Chikkamagaluru ಕ್ಷೇತ್ರದ ಪಿಳ್ಳೇನಹಳ್ಳಿ, ಹುಲಿಕೆರೆ, ಎಸ್ ಬಿದರೆ ಗ್ರಾಮದ ಹಲವು ಪಂಚಾಯತ್ಗೆ ಒಳಪಟ್ಟ ಸಿಸಿ ರಸ್ತೆ, ಸಮುದಾಯ ಭವನ, ದೇವಾಲಯಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಗುದ್ದಲಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು.
ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದರು. ಅದರಲ್ಲಿ ಇವತ್ತು ಈ ಸಕ್ರಾಪಟ್ಟಣ ಭಾಗದಲ್ಲಿ ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸುಮಾರು ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷದಷ್ಟು ಅನುದಾನವನ್ನು ಸಮುದಾಯ ಭವನ, ದೇವಾಲಯ ಹಾಗೂ ಕಾಂಕ್ರೀಟ್ ರಸ್ತೆಗಳಿಗೆ ಕೊಟ್ಟಿದ್ದೀವಿ. ಅದೇ ರೀತಿ ಎಸ್ ಬಿದ್ರೆ ಪಂಚಾಯಿತಿಗೆ ಸುಮಾರು ಎಪ್ಪತ್ತೈದು ಲಕ್ಷ ಅನುದಾನವನ್ನು ದೇವಾಲಯ, ಸಮುದಾಯ ಭವನ, ರಸ್ತೆಗಳಿಗೆ ಹಾಕಿದ್ದೇವೆ. ಹುಲಿಕೆರೆ ಪಂಚಾಯಿತಿಗೆ ಒಂದು ಕೋಟಿ ಎಂಬತ್ತು ಲಕ್ಷ ರಸ್ತೆ, ಸಮುದಾಯ ಭವನ, ದೇವಾಲಯ, ಚೆಕ್ ಡ್ಯಾಮು ಇಷ್ಟು ಸೇರಿ ಒಂದು ಕೋಟಿ ಎಂಬತ್ತು ಲಕ್ಷ ಹುಲಿಕೆರೆ ಪಂಚಾಯಿತಿಗೆ. ಇದಿಷ್ಟೂ ಶಂಕುಸ್ಥಾಪನೆ ಮತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದೇವೆ. ನಾನು ಅಧಿಕಾರಿಗಳಿಗೆ ಕಾಮಗಾರಿನ ಗುಣಮಟ್ಟದ ಕಾಮಗಾರಿನ ಮಾಡಬೇಕು ಅನ್ನೋ ಒಂದು ಮನವಿನೂ ಮಾಡ್ತಾ ಕೆಲಸ ಮಾಡೋದ್ರ ಮುಖಾಂತರ ಜನರಿಗೆ ಎಲ್ಲ ಮೂಲಭೂತ ಸೌಕರ್ಯಗಳು ತಲುಪಬೇಕು ಅನ್ನೋ ದೃಷ್ಟಿನಲ್ಲಿ ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳ ಜೊತೆ ಅಭಿವೃದ್ಧಿಗೂ ಮುನ್ನಡೆದಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಮತ್ತೆ ಈ ಭಾಗದಲ್ಲಿ ಹಲವು ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮಾಡ್ತೇವೆ. ಈಗಾಗಲೇ ಇದೇ ಕೇತ್ಮರ್ನಹಳ್ಳಿಯಿಂದ ಕೇತ್ಮರ್ನಹಳ್ಳಿ ಗೊಲ್ರಟ್ಟಿ ಚಂದ್ರಶೇಖರಪುರದವರೆಗೂ ಪಿ ಡಬ್ಲ್ಯೂ ಡಿಯಿಂದ ರಸ್ತೆನ ಅಭಿವೃದ್ಧಿಪಡಿಸಲಿಕ್ಕೆ ಹಣವನ್ನು ಇಟ್ಟಿದ್ದೇವೆ. ಇನ್ನು ಮುಂದೆ ಹಂತ ಹಂತವಾಗಿ ಸರ್ಕಾರ ನಮಗೆ ಅಭಿವೃದ್ಧಿಗೆ ಹಣ ಕೊಡ್ತಿರೋದ್ರಿಂದ ನಾವು ಯಾವುದೇ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಿಗೆ ಹಿನ್ನಡೆ ತೋರಿಸೋದಿಲ್ಲ. ಇದಿಷ್ಟರ ನಡುವೆ ಚೆಕ್ ಡ್ಯಾಮ್ಗಳು ಮಾಡ್ತಾರೋ ಉದ್ದೇಶನೇ ಈ ನಮ್ಮ ಕಡೂರು ತಾಲೂಕಿನ ಸಕ್ರಾಪಟ್ಟಣ ಹೋಬಳಿನಲ್ಲಿ ಹೆಚ್ಚು ಬರಗಾಲ ಪೀಡಿತ ಪ್ರದೇಶ, ಮಳೆ ಕಡಿಮೆ. ಹಾಗಾಗಿ ಚೆಕ್ ಡ್ಯಾಮ್ ಮುಖಾಂತರ ಅಲ್ಲಿ ನೀರನ್ನು ಇಂಗಿಸುವ ಕೆಲಸ ಮಾಡೋದ್ರಿಂದ ಎಲ್ಲ ಬೋರ್ವೆಲ್ಗಳು ರೀಚಾರ್ಜ್ ಆಗ್ತವೆ ಅನ್ನೋ ದೃಷ್ಟಿನಲ್ಲಿ ಚೆಕ್ ಡ್ಯಾಮ್ಗಳನ್ನು ಮಾಡ್ತಾಯಿದ್ದೇವೆ. ಈಗಾಗಲೇ ಸಣ್ಣ ನೀರಾವರಿ ಇಲಾಖೆಯಿಂದ ಸುಮಾರು ಆರು ಕೋಟಿಗೂ ಹೆಚ್ಚು ಚೆಕ್ ಡ್ಯಾಮ್ಗಳಿಗೆ ನಾವು ಅನುದಾನವನ್ನು ಮೀಸಲಿಟ್ಟಿದ್ದೇವೆ. ಇನ್ನು ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗಿದೆ. ಯಾವುದು ಅಯ್ಯನಕೆರೆ ಕೋಡಿ ನೀರನ್ನ ಇದೇ ಹುಲಿ ಇದೇ ಪಂಚಾಯಿತಿ ವ್ಯಾಪ್ತಿಯ ಹುಲಿಕೆರೆಯ ಬೆರಟಿ ಕೆರೆಗೆ ಸುಮಾರು ಒಂಬತ್ತು ಕೋಟಿ ರು ವೆಚ್ಚದಲ್ಲಿ ಈಗ ಮುಂದೆ ಕೆರೆ ಕೋಡಿ ಬಿದ್ದ ನೀರನ್ನು ಬೆರಟಿ ಕೆರೆಗೆ ಪಂಪ್ ಮಾಡುವಂಥ ಕೆಲಸವನ್ನು ಮಾಡುವ ಕಾಮಗಾರಿಗೆ ಈಗಾಗಲೇ ಗುದ್ಲಿ ಪೂಜೆ ನಡೆಸಿ ಕಾಮಗಾರಿ ನಡೀತಾ ಇದೆ.
ನಂತರ ಹುಲಿಕೆರೆ ಗ್ರಾಮದ ಜನಸಂಪರ್ಕ ಸಭೆಯಲ್ಲಿ ಶಾಸಕರು ಮಾತನಾಡಿ, ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸರ್ಕಾರದ ಆಡಳಿತ ಹಾಗೂ ಯೋಜನೆಗಳನ್ನು ಗ್ರಾಮ ಮಟ್ಟದಲ್ಲೇ ಪರಿಹರಿಸುವ ಸಲುವಾಗಿ ಇಂತಹ ಸಭೆಗಳನ್ನು ಆಯೋಜಿಸಲಾಗಿದೆ ಎಂದರು.
ಜನಸ್ನೇಹಿ ಆಡಳಿತ ಅಂದ್ರೇನು? ಈಗ ನೀವೆಲ್ಲ ರೈತಾಪಿ ವರ್ಗದಿಂದ ಬಂದಿರತಕ್ಕಂಥವ್ರು, ಕೂಲಿ ಕಾರ್ಮಿಕರು, ಬಡವರು. ನಿಮ್ದು ಯಾವುದೋ ಒಂದು ತಾಲೂಕು ಆಫೀಸ್ನಲ್ಲಿ ಜಮೀನನ್ನ ಪಾವತಿ ಖಾತೆ ಮಾಡ್ಸಕ್ ಹೋದ್ರೆ ಮೂರು ಸಲಕ್ಕೆ ಸುತ್ತಿರ್ತಾರೆ, ಅಥವಾ ವಿಧವಾ ವೇತನಕ್ಕೆ ಹೋದ್ರೆ, ಗೃಹಲಕ್ಷ್ಮಿಗೆ ಹೋದ್ರೆ, ಸಂಧ್ಯಾ ಸುರಕ್ಷಕ್ಕೆ ಹೋದ್ರೆ ತಾಲೂಕ್ ಕಚೇರಿ ಇರ್ಬೋದು, ತಾಲೂಕ್ ಪಂಚಾಯತಿ ಇ ಒ ಇರ್ಬೋದು. ಅದೇ ರೀತಿ ನಿಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗಿರ್ಬೋದು, ಅರಣ್ಯಕ್ಕೆ ಸಂಬಂಧಪಟ್ಟಂಗಿರ್ಬೋದು, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಗಿರ್ಬೋದು, ತಾಲೂಕು ಮಟ್ಟದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಇಡೀ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಮನೆ ಬಾಗಿಲ ಹತ್ರಕ್ಕೆ ಕರ್ಕೊಂಬಂದು ನಿಮಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡೋದೇ ಈ ಒಂದು ಶಾಸಕರ ಜನಸಂಪರ್ಕ ಸಭೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಂತರ ಸಭೆಯಲ್ಲಿ ವಿದ್ಯುತ್ ಸಮಸ್ಯೆ, ಕಂದಾಯ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳು, ಕುಡಿಯುವ ನೀರು ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಚರ್ಚಿಸಿ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಸೂಚಿಸುವಂತೆ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ನೀವು ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದು ವಾರದ ಒಳಗಡೆ ಕೆಲಸ ಸ್ಟಾರ್ಟ್ ಮಾಡಿಸಿದ್ರೆ ಸರಿ, ಇಲ್ಲದೆ ಇದ್ರೆ ನೀವು ಅವರಿಗೆ ಮುಲಾಜಿಲ್ದಂಗೆ ಬ್ಲಾಕ್ ಲಿಸ್ಟಿಗೆ ಸೇರ್ಸಕ್ಕೆ ಏನ್ ಕ್ರಮ ತಗೊಬೇಕೋ ತಗೊಳ್ಳಿ. ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ನನಗೆ ಅದು ಗೊತ್ತಿಲ್ಲ, ಅರ್ಥ ಆಯ್ತಲ್ಲ?
Suddi eighteen ಸದಾ ನಿಮ್ಮೊಂದಿಗೆ.